ನಮ್ಮ ರಾಜ್ಯದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಒಟ್ಟಾಗಿ ಒಂದಾಗಿ ಹೋಗಬೇಕು, ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗ್ಬೇಕು ಅನ್ನುವ ಒಂದು ಹಂಬಲವನ್ನ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಸಹ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಇವತ್ತು ಬಿಜೆಪಿ ಜೆಡಿಎಸ್ ಒಂದೇ ವೇದಿಕೆ ನಾವೆಲ್ಲರೂ ಕೂಡ ಇರ್ತಕ್ಕಂಥದ್ದು. ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆ ನಂಗೆ ಹೆಮ್ಮೆ ಅನ್ನಿಸ್ತದೆ, ಸಂತೋಷ ಅನ್ನಿಸ್ತದೆ. ವಿಶೇಷವಾಗಿ ಈ ಭಾಗದಲ್ಲಿ ನಮ್ಮ ಅಭ್ಯರ್ಥಿಗಳು, ಬಿಜೆಪಿ ಅಭ್ಯರ್ಥಿಗಳು ಏನಾಗಿದೆ ಯದುವೀರ್ ಒಡೆಯರ್ ಅವರು, ಅವರ ಪರವಾಗಿ ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷದ ಮುಖಂಡರು ಎಷ್ಟು ಶ್ರಮವನ್ನ ವಹಿಸಿದ್ದಾರೋ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ, ಬಹುಶಃ ಅಷ್ಟೇ ಶ್ರಮವನ್ನ ನಮ್ಮ ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರು ಕೂಡ ಹಾಕಿರ್ತಕ್ಕಂಥದ್ದು. ಹಾಗಾಗಿ ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ಸಾಂಕೇತಿಕವಾಗಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಜಿ ಟಿ ದೇವೇಗೌಡರು ಮತ್ತು ಸಾರಾ ಮಹೇಶ್ ಅವರ ಮುಖೇನ ಜೆಡಿಎಸ್ ಪಕ್ಷದ ಮುಖಂಡರು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಯನ್ನು ನಾನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ. ರಾಜ್ಯದ ಮೂಲೆ ಮೂಲೆಗಳಲ್ಲೂ ಸಹ ಕೆಲವು ಕ್ಷೇತ್ರದಲ್ಲೂ ಕೆಲವು ಕ್ಷೇತ್ರಗಳಲ್ಲಿ, ಲೋಕಸಭಾ ಕ್ಷೇತ್ರಗಳಲ್ಲಿ ನಮ್ಮ ಕಾರ್ಯಕರ್ತರಿಗಿಂತ ಹೆಚ್ಚು ಉತ್ಸಾಹದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ. ಹಾಗಾಗಿ ಇವತ್ತು ಲೋಕಸಭಾ ಚುನಾವಣೆ, ಅಣ್ಣ ಹೀರೋ ಅಲ್ಲಿಲ್ವಾ ಟಿವಿ ಅವರು, ಲೋಕಸಭಾ ಚುನಾವಣೆ ಫಲಿತಾಂಶ ನಾವು ಬಹಳ ಕಾತುರದ ನಾವು ಎದುರು ನೋಡ್ತಾ ಇದ್ದೇವೆ. ಯಾರೇನು ಹೇಳಿದ್ರು ನನಗಂತೂ ಸಂಪೂರ್ಣ ವಿಶ್ವಾಸ ಇದೆ, ರಾಜ್ಯದ ಕಾಂಗ್ರೆಸ್ ಪಕ್ಷದ ಒಂದು ದುರಾಡಳಿತ, ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ಹಣದ ಪ್ರಭಾವದಿಂದ ಚುನಾವಣೆ ಗೆಲ್ತೇವೆ ಅಂತೇಳಿ ಒಂದು ಭ್ರಮೆನಲ್ಲಿ ರಾಜ್ಯದ ಕಾಂಗ್ರೆಸ್ ಪಕ್ಷ ಇದ್ದಾರೆ. ಅವರ ನಿರೀಕ್ಷೆಗೆ ವ್ಯತಿರಿಕ್ತವಾಗಿ ಭವಿಷ್ಯದಲ್ಲಿ ನರೇಂದ್ರ ಮೋದಿಜಿಯವರ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ರಾಜ್ಯದ ಮತದಾರರು ಮತ್ತೊಮ್ಮೆ ಆಶೀರ್ವಾದ ಮಾಡ್ತಾರೆ ಅನ್ನೋ ಸಂಪೂರ್ಣ ವಿಶ್ವಾಸ ನನಗಿದೆ. ಲೋಕಸಭಾ ಚುನಾವಣೆ ನಂತರದಲ್ಲಿ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಪದವೀಧರ ಮತ್ತು ಶಿಕ್ಷಕರ ಒಂದು ವಿಧಾನ ಪರಿಷತ್ ಚುನಾವಣೆ, ನಾಲ್ಕು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಪರ್ಧೆ ಮಾಡಿದ್ದೇವೆ. ಎರಡು ಕ್ಷೇತ್ರಗಳಲ್ಲಿ ಜೆಡಿಎಸ್ ಪಕ್ಷ ಚುನಾವಣೆ ಅಖಾಡದಲ್ಲಿದ್ದಾರೆ. ಇವತ್ತು ದಕ್ಷಿಣ ಪದವೀಧರ ಕ್ಷೇತ್ರ, ದಕ್ಷಿಣ ಕ್ಷೇತ್ರ ಶಿಕ್ಷಕರ ಕ್ಷೇತ್ರ, ಜೆಡಿಎಸ್ ಪಕ್ಷದಿಂದ ಇವತ್ತು ವಿವೇಕಾನಂದರವನ್ನ ಅಭ್ಯರ್ಥಿ ಅಂತೇಳಿ ಘೋಷಣೆ ಮಾಡಿ ಈಗಾಗಲೇ ಪ್ರಚಾರವನ್ನು ನಡೆಸ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ನಾನು ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ನಿರಂಜನ್ ಮೂರ್ತಿಗಳು ಇರ್ಬೋದು, ಅದೇ ರೀತಿ ನಮ್ಮ ಲಿಂಗರಾಜ್ ಲಿಂಗರಾಜ್ ಗೌಡ್ರು ಇರ್ಬೋದು, ವಸಂತ್ ಕುಮಾರ್ ಅವರು ಇರ್ಬೋದು, ನಾನು ಈ ಸಂದರ್ಭ ಅವರು ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸಲೇಬೇಕಾಗ್ತದೆ. ಯಾಕಂದ್ರೆ ಸಾಕಷ್ಟು ಜನ ಆಕಾಂಕ್ಷಿಗಳು ನಮ್ಮ ಪಕ್ಷದಲ್ಲೂ ಕೂಡ ಇದ್ರು. ಆದ್ರೆ ಒಂದು ಸಲ ಪಕ್ಷ ನಿರ್ಧಾರ ಮಾಡಿದ್ಮೇಲೆ ಇದು ವಿಜೇಂದ್ರ ಮಾಡಿರ್ತಕ್ಕಂಥ ನಿರ್ಧಾರ ಅಲ್ಲ. ನಾವು ಕೇಂದ್ರಕ್ಕೆ ಅಧಿಕೃತವಾಗಿ ನಾವು ಅಭ್ಯರ್ಥಿನ ಕಳಿಸ್ಕೊಟ್ಟು ಘೋಷಣೆ ಆದ ನಂತರದಲ್ಲೂ ಸಹ ನಮ್ಮ ರಾಷ್ಟ್ರೀಯ ನಾಯಕರು ಆದೇಶ ಮಾಡಿದ್ಮೇಲೆ ನಾವು ಇದನ್ನ ಜೆ ಡಿ ಎಸ್ ಪಕ್ಷಕ್ಕೆ ಬಿಟ್ಕೊಟ್ಟಿರ್ತ ಬಿಟ್ಕೊಟ್ಟಿರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಎಲ್ಲ ನಮ್ಮ ಆಕಾಂಕ್ಷೆಗಳಿಗೆ ಮನವಿ ಮಾಡಿದಾಗ ಬಹಳ ಗೌರವವಾಗಿ ನಡೆದುಕೊಂಡಿದ್ದಾರೆ. ಹಾಗಾಗಿ ನಾವು ಅವ್ರಿಗೆ ಕೃತಜ್ಞತೆ ಹೇಳಿರ್ತಕ್ಕಂಥದ್ದು. ಮತ್ತೆ ಎಲ್ಲರೂ ಕೂಡ ಈ ಚುನಾವಣೆಯಲ್ಲಿ ನಿರಂಜನ್ ಮೂರ್ತಿ ಆದಾಗಿ ನಿರ ನಮ್ಮ ಲಿಂಗರಾಜ್ ಅವರು, ಲಿಂಗೇಶ್ ಗೌಡ್ರು, ನಮ್ಮ ವಸಂತ್ ಕುಮಾರ್ ಅವರು ಎಲ್ಲರೂ ಕೂಡ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೆ.
ರಾಜು ಮತ್ತು ಅರುಣ್.
ರಾಜು ಮತ್ತು ಅರುಣ್ ಎಲ್ಲರೂ ಕೂಡ ತೊಡಗಿಸ್ ತೊಡಗಿಸ್ಕೊಂಡಿದ್ದಾರೆ. ಇದು ಬಹಳ ಸಂತೋಷ ಮತ್ತು ತೃಪ್ತಿ ತರ್ತಕ್ಕಂಥ ವಿಚಾರ. ಆದ್ರೆ ಒಂದಂತೂ ಸತ್ಯ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು ತಾವಿಲ್ಲೇನೋ ಈ ಸಭೆಯಲ್ಲಿ ಭಾಗವಹಿಸಿದ್ದೀರಿ, ನಮ್ಮ ಕರ್ತವ್ಯ ಇದೆ. ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿ ನಮ್ಮ ಜೆ ಡಿ ಎಸ್ ಪಕ್ಷದ ಮುಖಂಡರು ನಡೆದುಕೊಂಡಿದ್ದಾರೆ ಅಂತ ನಮಗೆ ಗೊತ್ತಿದೆ. ನಮ್ಮ ಕರ್ತವ್ಯ ಮತ್ತು ನಮ್ಮ ಧರ್ಮನೂ ಕೂಡ ಹೌದು. ಪಕ್ಷ ನಿರ್ಧಾರ ಮಾಡಿದ ಮೇಲೆ ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಆಗಿರ್ತಕ್ಕಂಥ ಸನ್ಮಾನ್ಯ ವಿವೇಕಾನಂದರವರಿಗೆ ತನು ಮನ ಧನದಿಂದ ನಮ್ಮನ್ನ ನಾವು ಸಂಪೂರ್ಣವಾಗಿ ತೊಡಗಿಸ್ಕೊಳ್ಬೇಕು, ಅವರ ಪರವಾಗಿ ನಾವು ಹೆಚ್ಚು ಶ್ರಮನ ಹಾಕ್ಬೇಕು, ಅವರನ್ನ ಗೆಲ್ಲಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾಗಿ ಸಮಯವನ್ನ ನೀಡಬೇಕು. ಇರ್ತಕ್ಕಂಥದ್ದು ಕೇವಲ ಐದು ದಿನಗಳು ಮಾತ್ರ. ಈ ಐದು ದಿನಗಳನ್ನ ಸದುಪಯೋಗ ಪಡಿಸ್ಕೊಂಡು ಅವ್ರು ಗೆಲ್ಸ್ತಕ್ಕಂಥ ನಿಟ್ಟಿನಲ್ಲಿ ಅವ್ರು ಶ್ರಮವನ್ನು ಹಾಕ್ಬೇಕು. ರಾಜ್ಯದ ಅಧ್ಯಕ್ಷನಾಗಿ ನನ್ನ ಕರ್ತವ್ಯ ಇದೆ. ನಾನು ಆಗ್ಲೇ ಹೇಳಿದೆ, ಮೊನ್ನೆ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ ನನಗೇನು. ಜಿ ಟಿ ದೇವೇಗೌಡರು, ಮಹೇಶ್ ಅಣ್ಣವರು, ವಿಜಯಣ್ಣನವರು ಬರ್ಬೇಕು ಅಂತ ಹೇಳಿರಲಿಲ್ಲ, ಅವತ್ತು ಬರ್ಬೇಕು ಅಂತ ಹೇಳಿದ್ರು. ಆದ್ರೆ ಇವತ್ತು ನಾನೇ ಜೋಡಿಸ್ಕೊಂಡೆ ಸಿದ್ದರಾಮಯ್ಯ ಮಾದೇವಣ್ಣವರೇ, ಯಾಕೆ ನನ್ನ ಕರ್ತವ್ಯ ಇದೆ. ಹಾಗಾಗಿ ನಾವು ಬಂದಿರತಕ್ಕಂಥ ದಯವಿಟ್ಟು ನಮ್ಮ ಪಕ್ಷದ ಮುಖಂಡರು ಅದನ್ನು ಅರ್ಥ ಮಾಡಿಕೊಂಡು ಬೇರೆ ಬೇರೆ ಚುನಾವಣೆಯಲ್ಲಿ ಯಾವ ರೀತಿ ಆಗಿದ್ರೆ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ, ಉಲ್ಲೇಖ ಮಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ಈ ಒಂದು ನಮ್ಮ ಜವಾಬ್ದಾರಿಯನ್ನ ದೇವ್ರ ಮೆಚ್ಚೋ ರೀತಿಯಲ್ಲಿ ನಾವು ಮಾಡಬೇಕು. ನಾವು ನಮ್ಮ ಅಭ್ಯರ್ಥಿನ ಗೆಲ್ಸ್ತಕ್ಕಂಥ ನಿಟ್ಟಿನಲ್ಲಿ ಶ್ರಮವನ್ನು ಹಾಕ್ಬೇಕು. ಆ ಒಂದು ಆಗ್ರಹವನ್ನ ಮಾಡೋದಕ್ಕೋಸ್ಕರ ಇವತ್ತು ಬಂದಿದ್ದೇನೆ.
ವಿಧಾನ ಪರಿಷತ್ ಚುನಾವಣೆ ಇವತ್ತು ಯಾವ ರೀತಿ ಆಗ್ತಾ ಇದೆ? ಕಾಂಗ್ರೆಸ್ ಸರ್ಕಾರ ಒಂದು ವರ್ಷದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಯಾವ ರೀತಿ ಒಂದು ಕಂಟಕವನ್ನು ತಂದಿಟ್ಟಿದ್ದಾರೆ. ಪದವೀಧರ ಕ್ಷೇತ್ರ, ಶಿಕ್ಷಣ ಶಿಕ್ಷಕ ಶಿಕ್ಷಣ ಕ್ಷೇತ್ರ ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದ ಮೇಲೆ ಒಳ್ಳೆ ಕೆಲಸ ಅಂತ ಅವ್ರ ಯೋಗ್ಯತೆಗೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಅನೇಕ ಭರವಸೆಗಳನ್ನು ನೀಡಿದ್ರು. ಮತ್ತೊಂದು ಕಡೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ದೇಶದ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಯುವ ಪೀಳಿಗೆ ಅವ್ರಿಗೊಂದು ಶಕ್ತಿಯನ್ನು ತುಂಬಬೇಕು ಅಂತೇಳಿ ಒಂದು ಹೊಸ ಶಿಕ್ಷಣ ನೀತಿ, ನ್ಯಾಷನಲ್ ಎಜುಕೇಶನ್ ಪಾಲಿಸಿ ತರೋದ್ರ ಮುಖೇನ ಒಂದು ಕ್ರಾಂತಿಕಾರಿಕ ಒಂದು ತೀರ್ಮಾನವನ್ನ ಮಾಡಿದ್ರು. ಆದ್ರೆ ಪುಣ್ಯಾತ್ಮರು ಸರ್ಕಾರ ಬಂದ ಮೊದಲ ತಿಂಗಳಲ್ಲೇನೆ ಸ್ಟೇಟ್ ಎಜುಕೇಶನ್ ಪಾಲಿಸಿ ತರ್ತೇವೆ, ಎನ್ ಇ ಪಿ ಅಂತಕ್ಕಂಥದ್ದು ಇದು ನಮ್ಮ ರಾಜ್ಯಕ್ಕೆ ವಿರೋಧವಾಗಿರ್ತಕ್ಕಂಥದ್ದು ಅನ್ನೋ ಭಾವನೆಯನ್ನ, ತಪ್ಪು ಕಲ್ಪನೆಯನ್ನ ಮೂಡಿಸಿ ಮೊಸರಲ್ಲಿ ಕಲ್ಲು ಹುಡುಕ್ತಕ್ಕಂಥ ಕೆಲಸ ಮಾಡಿ ಇವತ್ತು ಎಸ್ ಸಿ ಪಿ ತರ್ತೇವೆ ತಂದಿದ್ದೇವೆ ಅಂತ ಹೇಳ್ಕೊಳ್ತಾ ಇದ್ದಾರೆ. ನೋಡ್ತಾ ಇದ್ರೆ ಬಹುಶಃ ರಾಜ್ಯದ ಇತಿಹಾಸದಲ್ಲಿ ಯಾವತ್ತೂ ಕೂಡ ಕೇಳಿರ್ಲಿಲ್ಲ. ಮೊನ್ನೆ ಎಸ್ ಎಲ್ ಸಿ ವಿಚಾರದಲ್ಲಿ ಗ್ರೇಡ್ ಮಾರ್ಕ್ಸ್ ಕೊಟ್ಟಿರ್ತಕ್ಕಂಥದ್ದು ಎಂತ ಕೆಟ್ಟ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ, C C T V camera ಪರೀಕ್ಷೆ ಕೋಣೆಗಳಲ್ಲಿ ಮಕ್ಕಳುಗಳು ನಿರ್ಭೀತಿಯಿಂದ ಪರೀಕ್ಷೆ ಬರಿಬಾರ್ದು, ಅದಕ್ಕೆ C C T V camera ಅಳವಡಿಸಿರ್ತಕ್ಕಂಥದ್ದು. ಇನ್ನು ಶಿಕ್ಷಣ ಸಚಿವರ ಬಗ್ಗೆ ಅಂತೂ ಮಾತನಾಡೋದಕ್ಕಿಂತ ಮಾತನಾಡದೇ ಇರೋದೇ ಒಳ್ಳೇದು ನಿರಂಜನ್ ಅವರೇ. ಮೊನ್ನೆ ನಿನ್ನೆ ದಿನ ದಾವಣಗೆರೆಯಲ್ಲಿ ಸಿದ್ಧಗಂಗಾ ಶಿಕ್ಷಣ ಸಂಸ್ಥಾನ ನಾನು ಇದ್ದೆ. ಪಾಪ ಎಲ್ಲ ಶಿಕ್ಷಕರು ಇದ್ರಲ್ಲಿ, ಅವ್ರನ್ನೆಲ್ಲ ಮಾತಾಡಿಸಿ ಮನವಿ ಮಾಡಿ ನಮ್ಮ ಅಭ್ಯರ್ಥಿಗಳ ಪರವಾಗಿ, ನಾರಾಯಣ ಸ್ವಾಮಿ ಅವ್ರ ಪರವಾಗಿ ಮತಯಾಚನೆ ಮಾಡಿ ಹೋಗ್ತಾ ಇದ್ದಾಗ ಒಬ್ಬ ಶಿಕ್ಷಕರು ಪ್ರಾಮಾಣಿಕವಾಗಿ ಹೇಳಿದ್ರು, ವಿಜಯೇಂದ್ರ ಅವರೇ ನಮ್ಗೆ ವಿಶ್ವಾಸ ಇದೆ, ನಾವು ಕೂಡ ಬೆಂಬಲ ನೀಡ್ತಾ ಇದ್ದೇವೆ, ನಮ್ಮ ನಾರಾಯಣ ಸ್ವಾಮಿ ಅವರು ಬಿಜೆಪಿ ಅಭ್ಯರ್ಥಿ ಗೆಲ್ತಾರೆ, ಆದ್ರೆ ನಮಗೊಂದು ಮಾತು ಕೊಡ್ಬೇಕು ನೀವು ಅಂತ ಹೇಳಿದ್ರು. ಏನಪ್ಪಾ ಅಂತ ಹೇಳಿದೆ, ದಯವಿಟ್ಟು ಲೋಕಸಭಾ ಚುನಾವಣೆ ಆದ್ಮೇಲೆ ಮೋದಿ ಅವರು ಮತ್ತು ಪ್ರಧಾನಮಂತ್ರಿ ಆದ್ಮೇಲೆ ಎಂ ಎಲ್ ಸಿ ಚುನಾವಣೆ ರಿಸಲ್ಟ್ ಬಂದು ನೀವು ಗೆದ್ದ ಮೇಲೆ ನೀವು ಒಂದ್ ಭರವಸೆ ಕೊಡಿ, ಈ ಶಿಕ್ಷಣ ಸಚಿವರನ್ನು ನಾವು ಚೇಂಜ್ ಮಾಡ್ತೀವಿ, ಬದಲಾವಣೆ ಮಾಡ್ತೇವೆ, ಆ ಒಂದು ಭರವಸೆ ನಮಗೆ ಕೊಡಿ ಅನ್ನುವ ಆಗ್ರಹವನ್ನು ಅವ್ರು ಮಾಡಿದ್ರು. ತಾವು ಗಮನಿಸ್ತಾ ಇದ್ದೀರಿ, ಶಿಕ್ಷಣ ಸಚಿವರ ಹೇಳಿಕೆ ರಾಜ್ಯವೇ ತಲೆ ತಗ್ಸ್ತಕ್ಕಂಥ ರೀತಿಯಲ್ಲಿ ನಡ್ಕೊಳ್ತಾ ಇರ್ತಕ್ಕಂಥದ್ದು.
ಬಹುಶಃ ಕರ್ನಾಟಕದಲ್ಲಿ ಇದ್ದೇವೆ, ಕನ್ನಡ ನಾಡಲ್ಲಿ ಇದ್ದೇವೆ.
ಚಿತ್ರದುರ್ಗ ಮುಗಿಸಿ ತುಮಕೂರು ಬಂದರು. ಇವತ್ತು ಇಲ್ಲಿಂದ ಮತ್ತೆ ಚಿಕ್ಕಮಗಳೂರು, ಈ ರೀತಿ ಎಲ್ಲ ಕ್ಷೇತ್ರಗಳು ಕೂಡ ಆರು ವಿಧಾನ ಪರಿಷತ್ತಿನ ಕ್ಷೇತ್ರಗಳಲ್ಲಿ ಎರಡೆರಡು ಮೂರು ಮೂರು ಸಭೆಗಳನ್ನು ಮಾಡಿ ಗೆಲ್ಲಿಸಲೇಬೇಕು ನಮ್ಮ ಆರು ಅಭ್ಯರ್ಥಿಗಳನ್ನ ಅಂತೇಳಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರ ಅಧ್ಯಕ್ಷರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಆರು ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಗೆದ್ದರೆ ಒಂದು ದೊಡ್ಡ ಶಕ್ತಿಯಾಗಿ ಅವರು ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ನಾಯಕರಾದಂಥ ಎಚ್ ಡಿ ಕುಮಾರಸ್ವಾಮಿಯವರು, ಉಪಮುಖ್ಯಮಂತ್ರಿಗಳಾದಂಥ ಅಶ್ವಥ್ ನಾರಾಯಣರವರು, ಎಲ್ಲ ಮುಖಂಡರುಗಳು ಕೂಡ ಒಂದು ಸಭೆ ಅವತ್ತಾಯಿತು. ಅವತ್ತು ಅಧ್ಯಕ್ಷರು ಬಂದಿರಲಿಲ್ಲ. ಇದಕ್ಕೆ ಇವತ್ತು ಅವರೇ ಪ್ರತ್ಯೇಕವಾಗಿ ಹೇಳಿ ಈ ಸಭೆಯನ್ನು ಆಯೋಜನೆ ಮಾಡಿಸಿದ್ದಾರೆ. ನಾಗೇಂದ್ರ ಅವರು ಮಾತಾಡಿದ್ದಾರೆ, ವತ್ಸಣ್ಣನೂ ಮಾತಾಡಿದ್ದಾರೆ, ಸಾರಾ ಮಹೇಶ್ ಅವರು ಮಾತಾಡಿದ್ದಾರೆ, ಅಭ್ಯರ್ಥಿ ಮತಯಾಚನೆ ಮಾಡಿದ್ದಾರೆ. ವೇದಿಕೆ ಮೇಲೆ ಎಲ್ಲ ಹಿರಿಯರಿದ್ದಾರೆ. ಎಲ್ಲ ಭಾರತೀಯ ಜನತಾ ಪಕ್ಷ, ಜೆ ಡಿ ಎಸ್ ಪಕ್ಷದ ಪದಾಧಿಕಾರಿಗಳು, ಚುನಾಯಿತ ಹಾಲಿ ಮಾಜಿ ಪ್ರತಿನಿಧಿಗಳಿದ್ದಾರೆ. ತಾವೆಲ್ಲ ಪಕ್ಷದ ಪದಾಧಿಕಾರಿಗಳು ಇದ್ದೀರಿ, ಕಾರ್ಯಕರ್ತರು ಇದ್ದೀರಿ. ಈಗಾಗಲೇ ನಾನು ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ದಳ ಜನತಾ ದಳ ಇರಲಿ, ಭಾರತೀಯ ಜನತಾ ಪಕ್ಷದವ್ರು ಇರಲಿ, ಈ ಚುನಾವಣೆಯಲ್ಲಿ ತೊಡಗಿಸ್ಕೊಂಡಿದ್ದೀವಿ, ಇಷ್ಟು ಕಾಲೇಜುಗಳಿಗೆ ಹೋಗ್ತಾ ಇದ್ದೀವಿ ಅನ್ನೋರು ಕೈ ಎತ್ತೀರಾ? ನಗರಸಭೆ ಚುನಾವಣೆ ಮಾಡ್ತೀನಿ ಅಂತ, ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆ ಮಾಡ್ತೀನಿ ಅಂತ. ಈ ಅಭ್ಯರ್ಥಿ ನಾವು ಮತದಾರರಲ್ಲ, ನಾವೆಲ್ಲರೂ ಕೂಡ ಲೋಕಸಭೆ ಎಂ ಪಿ ಗೆದ್ದು ವಿಧಾನ ಪರಿಷತ್ ಗೆದ್ರೆ ನಾವೊಂದು ಬಿ ಫಾರಂ ತಗೊಂಡು ಓಡಾಡೋಕ್ಕಾಗ್ತದೆ. ಇಲ್ಲದೇ ಇವ್ರ ಮುಂದೆ ಓಡಾಡೋಕ್ಕಾಗಲ್ಲ ನೀವು ಯಾರು. ಇದನ್ನ ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ. ಸುಮ್ಮನೆ ಬಂದ್ಬಿಟ್ರೆ ನಿಂತ್ಬಿಟ್ರೆ ಚುನಾವಣೆ ಅಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಬಂದರು, ನಾನು ನನ್ನ ಆಫೀಸಲ್ಲಿ ಕೂತಿದ್ದೆ, ಆ ಕ್ಷಣದಿಂದ ಪ್ರಾರಂಭ ಮಾಡ್ದೋ. ನಮ್ಮನ್ನು ಯಾರೂ ಕರೀಲಿಲ್ಲ, ಮಾತಾಡಿಸ್ಲಿಲ್ಲ, ದುಡ್ಡು ಕೊಡಲಿಲ್ಲ, ಇದ್ಯಾವುದು ನೋಡಲಿಲ್ಲ ನಾವು. ಅದು ನೋಡಿದ್ರೆ ಚುನಾವಣೆ ನಡ್ಸೋಕ್ಕಾಗ್ತಿಲ್ಲ ನಾವು ಅವ್ರ ಮುಂದೆ. ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ನಮ್ಮ ಸರದಿಲಿರ್ತಕ್ಕಂಥ ಕಾಲೇಜ್ಗಳು ಯಾವಿದ್ದಾವೆ, ಹೈಸ್ಕೂಲ್ ಯಾವಿದ್ದಾವೆ, ಪಿ ಯು ಕಾಲೇಜ್ ಯಾವಿದ್ದಾವೆ, I T I ಯಾವ್ದಿದೆ, ವೋಟರ್ಸ್ ಯಾರಿದ್ದಾರೆ, ಮತದಾರರಿದ್ದಾರೆ, ನೀವೇ ವಾಲಂಟಿಯರ್ ಬಂದು ಈಸ್ಕೋಬೇಕು. ಅಭಿವೃದ್ಧಿ ಏನೂ ಇಲ್ಲ.
ಇದು ನಮ್ಮ ನಮ್ಮೆಲ್ಲರ ಜವಾಬ್ದಾರಿ ಇದೆ. ಈ ಪಕ್ಷಗಳಲ್ಲಿ ಅಸ್ತಿತ್ವ ಕಾಪಾಡ್ಕೊಂಡು ಈ ಪಕ್ಷ ಅಧಿಕಾರಕ್ಕೆ ತರಬೇಕು ಅಂದ್ರೆ ಇವತ್ತಿನ ಚುನಾವಣೆ ಬಹಳ ಮುಖ್ಯ. ಲೋಕಸಭಾ ಚುನಾವಣೆ ಮಾಡಾಯ್ತು, ಮಾಡಿದೀವಿ. ಈ ಚುನಾವಣೆಯೂ ಕೂಡ ನಾವು ನಾನು ನೋಡಿದ್ದೀನಿ ಎಷ್ಟು ಜನ ಓಡಾಡ್ತಾ ಇದ್ದಾರೆ ಗೊತ್ತಿದೆ. ನಮ್ಮ ಪಕ್ಷದಲ್ಲೂ ಕೂಡ ಜೆ ಡಿ ಎಸ್ ಇಂದ ಎದ್ದು ಎಷ್ಟು ಜನ ಎಷ್ಟು ಕಾಲೇಜ್ಗೆ ಹೋಗಿದ್ದೀರಿ ಅಂತ ಗೊತ್ತಿದೆ ನನಗೆ, ಗೊತ್ತಿಲ್ಲ ಅಂತಿಲ್ಲ. ಈ ಚುನಾವಣೆಯಲ್ಲಿ ಯಾರು ಓಡಾಡ್ತೀರಿ ಅವ್ರು ಬನ್ನಿ ಬಿ ಫಾರಮ್ಗೆ, ಕಾರ್ಪೊರೇಟರ್ ನಿಲ್ತೀವಿ ಅಂತೇಳಿ. ಇಲ್ದೇ ಇದ್ರೆ ಮನೇಲೇ ಇರಿ. ಎಲ್ಲರೂ ಮಾತಾಡ್ಸಕ್ ಆಗಲ್ಲ, ನಾವೆಲ್ಲರೂ ಹೇಳಕ್ ಆಗಲ್ಲ. ಅಧ್ಯಕ್ಷರು ಯಾರು ಪದಾಧಿಕಾರಿಗಳು ಇರ್ತಾರೆ. ಈ ಚುನಾವಣೆ ಡಿಕ್ಲೇರ್ ಹದಿನೈದನೇ ತಾರೀಕು ಡಿಕ್ಲೇರ್ ಆಗಿದೆ. ಅವತ್ತಿನ ಇಷ್ಟೊತ್ತಿಗೆ ಒಂದು ರೌಂಡ್ ಮುಗಿಸ್ಬೇಕು. ಯಾರು ಮುಗಿಸವ್ರೆ? ಯಾರು ಓಡಾಡ್ತಾವ್ರೆ? ಶಿಕ್ಷಕ ಸಂಘದವ್ರು, ಮತದಾರರು ಓಡಾಡ್ತಾ ಇದ್ದಾರೆ, ಅವರು ಮಾಡ್ತಾ ಇದ್ದಾರೆ. ಶಿಕ್ಷಕರುಗಳೇ, ಶಿಕ್ಷಕರ ಮತದಾರರು. ನಮ್ಮ ಪಾತ್ರ ಎಲ್ಲಿದೆ? ನಾವೆಲ್ಲರಿಗೂ ದುಡ್ಡೆಲ್ಲಿ ಕೊಡಕ್ಕಾಯ್ತದೆ? ಬೂತ್ ಖರ್ಚು ಕೊಡ್ತಾರೆ, ಅವತ್ತು ಕೂತ್ಕೊಂಡು ಕೆಲಸ ಮಾಡ್ರಪ್ಪ, ಯಾರು ಮಾಡ್ತೀರಿ ಅವ್ರಿಗೆ ಅಂತೇಳಿ ಒಂದ್ ದಿವಸ ಬೂತ್ ಮಾತ್ರ ಮಾಡ್ಬೋದು. ಈ ಚುನಾವಣೆ ದುಡ್ಡು ಚುನಾವಣೆನಾ? ವಿಧಾನ ಪರಿಷತ್ ಚುನಾವಣೆ ಹೆಂಗಾಡ್ತಾ ಇದ್ದಾರೆ? ನಿಮ್ಮನ್ನ ಏನ್ ನಡೆಯಕ್ ಬಿಟ್ಟಿದ್ದಾರೆ? ಏನ್ ನಡೀತಾ ಇದೆ? ಯಾವ ಆಫೀಸ್ಗಳಲ್ಲಿ ಏನಾಗ್ತಾ ಇದೆ? ಅರ್ಥ ಮಾಡ್ಕೊಳ್ಳಿ ಮೊದಲು. ಇದು ಒಂದು ದಿಕ್ಸೂಚಿ ಆಗ್ತದೆ. ನಮ್ಮ ಪ್ರತಿಯೊಬ್ಬರಿಗೂ ಒಂದು ಶಕ್ತಿ ಬರುತ್ತೆ ನಾಳೆ ವಾಯ್ಸ್ ಮಾಡ್ಲಿಕ್ಕೆ. ಇಲ್ಲಿಂದ ಪಕ್ಷ ಕಟ್ಟಬೇಕಾಗಿರೋದು, ಇಲ್ಲಿಂದ ಕಟ್ಟಬೇಕು ನಾವು ಪಕ್ಷನ. ಅದಕ್ಕೆ ವಿಜಯೇಂದ್ರ ಅವ್ರು ಸುತ್ತಾ ಇರ್ತಕ್ಕಂಥದ್ದು, ಅದಕ್ಕೆ ಕುಮಾರಸ್ವಾಮಿ ಅವರು ಹುಷಾರಿಲ್ಲದೆ ಸುತ್ತಾ ಇರ್ತಕ್ಕಂಥದ್ದು. ಈ ಈ ಕಷ್ಟ ಕಾಲದಲ್ಲಿ ಪಕ್ಷವನ್ನು ಉಳಿಸ್ಬೇಕು ಅಂತೇಳಿ ನಿಮ್ಮೆಲ್ಲರೂ ಕೂಡ ಗೊತ್ತಿದೆ. ತುಮಕೂರಲ್ಲಿ ನೋಡಿದೆ ಎಷ್ಟು ಚೆನ್ನಾಗಿ ಈ ವಸ್ತ್ರಗಳು ಹಾಕಿದ್ರು. J D S B J P ಎರಡು ಒಟ್ಟಿಗೆ ಇದೆ, ಎಲ್ರಿಗೂ ಹಾಕೊಂಡ್ಬಂದ್ರು ತುಮಕೂರಲ್ಲಿ. ಇಲ್ಲಿ ಮಾತ್ರ ಬಿಜೆಪಿ ಬಿಜೆಪಿ ತಳದ ಮಾತ್ರ ಮೈಸೂರು ಇದು. ತುಮಕೂರಲ್ಲಿ ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಹಾಕಿದ್ರು ದಳ ಬಿಜೆಪಿ ಎರಡು ಒಟ್ಟಿಗೆ, ಒಂದೇ ವಸ್ತ್ರ ಒಂದೇ ಮಾಡ್ಕೊಂಡವ್ರೆ. ನಾವು ತಿಳ್ಕೊಳ್ಬೇಕು, ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳಿರ್ಲಿ, ಜೆ ಡಿ ಎಸ್ ಪಕ್ಷ ಪದಾಧಿಕಾರಿಗಳಿರ್ಲಿ, ಅದನ್ನೆಲ್ಲ ಮಾಡ್ತಕ್ಕಂಥ ಶಕ್ತಿ ಇದ್ರೆ ಮುಂದಕ್ಕೆ ಬಂದು ಪದಾಧಿಕಾರ ವಹಿಸ್ಕೊಳ್ಳಿ. ಕೂತ್ಕೊಂಡು ನಮ್ಮ ನಮ್ಮೆಲ್ಲ ಭಿನ್ನಾಭಿಪ್ರಾಯ ಮಾಡ್ಕೊಂಡು ಅವರೊಂದು ತುಂಡು ಇವ್ರೊಂದು ಗುಂಪು ಇವ್ರೊಂದು ಗುಂಪು ಅಂತ ಮಾಡೋದಾದ್ರೆ ಮಾಡಕ್ ಹೋಗ್ಬೇಡಿ ನೀವು. ಕಟ್ಟಕ್ಕಾಗಲ್ಲ. ನಾವು ನಾವು ಗಟ್ಟಿ ಆಗದೆ ಹೋದ್ರೆ, ನಾವು ಒಗ್ಗಟ್ಟಾಗದೆ ಹೋದ್ರೆ ಅದು ಮಾಡ್ತಕ್ಕ ಶಕ್ತಿ ಇದೆ. ಹಿಂದೆ ಬಿಜೆಪಿ, ಜೆ ಡಿ ಎಸ್, ಭಾರತೀಯ ಜನತಾ ಪಕ್ಷ ಮೂರು ಪಕ್ಷ ಕಂಟೆಸ್ಟ್ ಮಾಡ್ತಾ ಇದ್ದು. ಈಗಾಗಲೇ ಹೇಳಿದ್ರು, ನಮ್ಮಲ್ಲಿ ಲಿಂಗರಾಜೇಗೌಡರು ಬಂದು ಕೂತವ್ರೆ, ಅನೌನ್ಸ್ ಆಗಿತ್ತು, ಬೆಂಬಲ ಘೋಷಣೆ ಮಾಡಿದ್ರು ಬಂದು ಪಕ್ಷಕ್ಕೆ ಶಿಸ್ತು ಶಿಸ್ತುಬದ್ಧವಾಗಿ. ನಮ್ಮ ವಸಂತ್ ಕುಮಾರ್ ಅವರು ಸ್ಪರ್ಧೆ ಮಾಡಬೇಕು ಅಂತಿದ್ರು, ನಿರಂಜನ್ ಇವರು ಮೂರ್ತಿ ಮಾಡಬೇಕು ಅಂತಿದ್ರು. ಅನುಭವಿಸ್ತಾ ಇರೋರು ಜನಗಳ ಕಷ್ಟ ಅನುಭವಿಸ್ತಾ ಇದ್ದಾರೆ, ಅವ್ರು ಸ್ಪಂದನೆ ಮಾಡಕ್ ಆಗ್ತಾ ಇಲ್ಲ. ನೀವು ಕಾರ್ಪೊರೇಟರ್ ಇಲ್ಲಿ ಇಲ್ಲದೆ ನೀವು ಕಾರ್ಪೊರೇಟರ್ ಆ ಕ್ಷೇತ್ರದಲ್ಲಿ ಏನ್ ಕೆಲಸ ಮಾಡಕ್ಕಾಗಿದ್ದು ಹೇಳಿ ನೋಡುವ. ಕಾರ್ಪೊರೇಷನ್ ಏನ್ ನಡೀತಾ ಇದ್ದದು, ಏನ್ ನಡೀತಾ ಇದ್ದದು, ಹಳ್ಳಿಗಳಲ್ಲಿ ಏನ್ ನಡೀತಾ ಇದ್ದದು. ಇದರಿಂದ ಈ ಚುನಾವಣೆ ಗೆದ್ರೆ ಅವ್ರು ನಿಮ್ಮ ಅಧಿಕಾರಿಗಳ ಮನಸ್ಸೇ ಫಿಫ್ಟಿ ಪರ್ಸೆಂಟ್ ಚೇಂಜ್ ಆಗುತ್ತೆ. ಲೋಕಸಭೆ ವಿಧಾನ ಪರಿಷತ್ ಎರಡು ಗೆದ್ರೆ ಮುಂದೆ ಇವರೇ ಅಂತಕ್ಕಂಥ ಭಾವನೆ ಅಧಿಕಾರಿಗಳಲ್ಲಾದ್ರೂ ಕೂಡ ಬರುತ್ತೆ. ಈ ಕಾರಣದಿಂದ ನಮ್ಮ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಹೈಸ್ಕೂಲ್ಗಳು, ಪಿ ಯು ಕಾಲೇಜ್ಗಳು, ಪದವಿ ಕಾಲೇಜ್ಗಳು ಯಾವಿದಾವೆ, ನಿಮ್ಮ ನಿಮ್ಮ ಕ್ಷೇತ್ರ ಇರ್ತಕ್ಕಂಥ ವಹಿಸ್ಕೊಂಡು ಆ ಬೂತ್ನ ಜವಾಬ್ದಾರಿಗಳನ್ನ ಪಡೆದು ಎನ್ ಡಿ ಎ ಅಭ್ಯರ್ಥಿ ವಿವೇಕಾನಂದ ಅವ್ರನ್ನ ನೀವು ಗೆಲ್ಲಿಸ್ಬೇಕು ಅಂತ ಹೇಳಿ ತಮ್ಮೆಲ್ಲರೂ ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನೀವು ನೋಡಿದಿರಿ, ಲೋಕಸಭೆಯಿಂದ ಒಟ್ಟಾಗಿದ್ದೀವಿ, ನಮ್ಮ ಒಂದು ವ್ಯತ್ಯಾಸಗಳಿಲ್ಲ, ಇದರಲ್ಲೂ ವ್ಯತ್ಯಾಸ ಇಲ್ಲ, ಎಲ್ಲ ಬೆಂಬಲ ಕೊಟ್ಟಿದ್ದಾರೆ. ಇದನ್ನ ಬಳಕೆ ಮಾಡ್ಕೊಂಡು ಮನೇಲಿ ಕೂತಿದ್ದೀರಿ ಎಲ್ಲ, ಒಂಬತ್ತು ಸಾವಿರ ಓಟ್ ಇದೆ, ಮನೇಲಿ ಕೂತಿದ್ದೀರಿ ನೀವು. ನಾನು ನೋಡ್ತಾ ಇದ್ದೀನಿ ಮಂಡ್ಯದಲ್ಲಿ ಎಷ್ಟು ಸಭೆಗಳು ನಡೆಸವ್ರೆ, ಮಾಡ್ತಾ ಇದ್ದಾರೆ. ನಾವು ಮೈಸೂರಲ್ಲೇ ಇರ್ತಕ್ಕಂಥದ್ದು, ಮೈಸೂರಲ್ಲೇ ಒಂಬತ್ತು ಸಾವಿರ ಓಟ್ ಇರ್ತಕ್ಕಂಥದ್ದು. ನಾವ್ ಹಿಂಗೆ ಕೂತ್ಬಿಟ್ರೆ ಹೆಂಗೆ? ನಾವೆಲ್ಲರೂ ಕೂಡ ಇವತ್ತಿಂದ ಕೂಡ ಇರ್ತಕ್ಕಂಥ ಐದೇ ದಿವಸ, ಒತ್ತಡ ಹತ್ತು ದಿವಸ, ಹತ್ತು ದಿವಸ ಇಲ್ಲ ನಮ್ಮ ಚುನಾವಣೆ, ಮಾತ್ರ ಐದು ದಿವಸ ಆರು ದಿವಸ ಅಷ್ಟೇ ಇರ್ತಕ್ಕಂಥ ಚುನಾವಣೆ. ಈ ಚುನಾವಣೆಯಲ್ಲಿ ಉಪಾಧ್ಯಾಯರುಗಳನ್ನ ಗುರುತಿಸಿ ನಮ್ಮ ಕೀಲಾರ ಶಿವಮೂರ್ತಿ ಅವರು ಇದ್ದಾರೆ ನೋಡಿ, ಬಂದವ್ರೆ ಈಗ ನೋಡಿದೆ, ಅವರು ಆಸ್ಪಿರೆಂಟ್ ಇದ್ರು. ಅವ್ರು ನಿನ್ನೆ ಎಲ್ಲ ಇದು ನಿಮ್ಮ ಚುನಾವಣೆ, ಪ್ರತಿಷ್ಠಿತ ಚುನಾವಣೆ, ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ ಪಕ್ಷಕ್ಕೆ. ನಮ್ಮ ಅಸ್ತಿತ್ವ ಉಳಿಸ್ಬೇಕು, ನಮ್ಮ ಜನಗಳನ್ನ ಕಾಪಾಡ್ಕೋಬೇಕು, ನಾವು ಕೂಡ ಬೆಳಿಬೇಕು, ನೀವೆಲ್ಲರೂ ನಾಯಕರಾಗಬೇಕು. ಅದಕ್ಕೋಸ್ಕರ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ದುಡಿದು ಹೆಚ್ಚಿನ ಮತಗಳನ್ನು ಆಯಾ ಬೂತ್ಗಳಲ್ಲಿ ನಿಂತು ಗೆಲ್ಲಿಸ್ಬೇಕು, ನಿಲ್ ನಿಲ್ಬೇಕು. ಇವತ್ತು ಅವ್ರ ಮುಂದೆ ಕಾಂಗ್ರೆಸ್ ಅವ್ರು ಬಂದು ಗರಿಗರಿ ಬಟ್ಟೆ ಹಾಕಿ ನಿಂತ್ಕೋತಾರೆ, ಅವ್ರ ಮುಂದೆ ನಾವೇ ನಿಂತಿರ್ಬೇಕು, ನಾವೇ ಕಾಣ್ಬೇಕು, ಅವ್ರು ಕಾಣಬಾರ್ದು, ಎಲ್ಲ ನಿಂತು ಬಿಡ್ಬೇಕು ಬೂತ ಬೂತಲ್ಲ ಅವತ್ತು ಆ ಕೆಲಸ ಮಾಡ್ಬೇಕು ಅಂತೇಳಿ ತಮ್ಗೆಲ್ಲ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೀನಿ.
ಜೆ ಡಿ ಎಸ್ ಪಕ್ಷದ ನಾಯಕರು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿಯವರು, ಡಾಕ್ಟರ್ ಅಶ್ವಥ್ ನಾರಾಯಣರವರು ಎಲ್ಲರೂ ಕೂಡ ಬಂದು ಚುನಾವಣಾ ಪ್ರಚಾರ ಮಾಡಿ ಹೋಗಿದ್ದಾರೆ. ಇವತ್ತು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಆಗಮಿಸ್ತಾ ಇದ್ದಾರೆ. ಅವ್ರ ಜೊತೆ ಈ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಎಲ್ಲ ಮುಖಂಡರುಗಳು, ಪಕ್ಷದ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಕ್ಷದ ಮುಖಂಡರುಗಳು, ಪದಾಧಿಕಾರಿಗಳು ಇವತ್ತು ಸಭೆ ಮಾಡಿ ವಿಜಯೇಂದ್ರ ಅವರು ಎಲ್ಲರೂ ಕೂಡ ಈ ಚುನಾವಣೆಯಲ್ಲಿ ಎನ್ ಡಿ ಎ ಅಭ್ಯರ್ಥಿಯಾಗಿರ್ತಕ್ಕಂಥ ವಿವೇಕಾನಂದರವರು ಗೆಲ್ಲಬೇಕು, ಅಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ಚುನಾವಣಾ ಪ್ರಚಾರಕ್ಕೆ ವಿಜಯೇಂದ್ರ ಅವರು ಬಂದಿದ್ದಾರೆ. ವಿವೇಕಾನಂದವರನ್ನು ಗೆಲ್ಲಿಸಲೇಬೇಕು. ಇದು ಎನ್ ಡಿ ಎ ಅಭ್ಯರ್ಥಿ. ಈ ಬಾರಿ ಹಿಂದೆ B J P, J D S, Congress ಮೂರು ಪಕ್ಷಗಳ ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾಯಿದ್ರು. ಈ ಬಾರಿ ಕಾಂಗ್ರೆಸ್ಸು ಮತ್ತು ಎನ್ ಡಿ ಎ ಅಭ್ಯರ್ಥಿ, ಜೆ ಡಿ ಎಸ್ಸು ಮತ್ತು ಭಾರತೀಯ ಜನತಾ ಪಕ್ಷದ ಮೈತ್ರಿ ಅಭ್ಯರ್ಥಿಯಾಗಿರೋದ್ರಿಂದ ಈ ಗೆಲುವು ವಿವೇಕಾನಂದರವರಿಗೆ ಗೆಲುವು ಸುಲಭ ಆಗಿದೆ ಅಂಥೇಳಿ ನಾನು ಭಾವಿಸ್ತೇನೆ.
ಸರ್ ಈಗ
ಎಸ್ ಐ ಟಿ ಅಧಿಕಾರಿಗಳು ತನಿಖೆ ಮಾಡ್ತಿದ್ದಾರೆ. ಆ ವರದಿ ಬರಲಿ, ಬರೋವರೆಗೂ ಸಾಕಷ್ಟು ಚರ್ಚೆಗಳಾಗಿದ್ದಾವೆ. ದಿನನಿತ್ಯ ಅದೇ ಚರ್ಚೆ ಮಾಡ್ತಕ್ಕಂಥದ್ದು ಸರಿಯಲ್ಲ. ಕಾನೂನು ಪ್ರಕಾರ ಏನು ಮಾಡಬೇಕು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳು ತೊಡಗಿಸ್ಕೊಂಡಿದ್ದಾವೆ. ಕಾನೂನು ರೀತಿ ಅವ್ರು ಯಾವ ಶಿಕ್ಷೆ ಬೇಕಾದ್ರೂ ಕೊಡಲಿ ಅಂಥೇಳಿ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ನಮ್ಮ ಪಕ್ಷನೂ ಹೇಳಿದೆ. ನಾವೀಗಾಗಲೇ ಅವ್ರನ್ನ ಪಕ್ಷದಿಂದ ಸಸ್ಪೆಂಡು ಕೂಡ ಮಾಡಿದ್ದೇವೆ. ಆದ್ದರಿಂದ ಯಾವುದೇ ವಿಚಾರನ ಇನ್ನು ಮುಂದೆ ನಾನು ಮಾತಾಡಬಾರ್ದು ಅಂತ ತೀರ್ಮಾನ ಮಾಡಿದೆ.
ಈ ಭಾಗದ ನಮ್ಮ ವಿಧಾನ ಪರಿಷತ್ ಚುನಾವಣೆ ಅಂಗವಾಗಿ ಜೆ ಡಿ ಎಸ್ ಅಭ್ಯರ್ಥಿಗಳು ಏನು ಅಖಾಡದಲ್ಲಿದ್ದಾರೆ, ಅವ್ರಿಗೆ ಬೆಂಬಲವನ್ನು ಸೂಚಿಸಬೇಕು. ನಮ್ಮ ಎಲ್ಲ ಮುಖಂಡರುಗಳು ಕೂಡ ಇನ್ನೂ ಹೆಚ್ಚು ಸಕ್ರಿಯವಾಗಿ ಈ ಚುನಾವಣೆಯಲ್ಲಿ ತೊಡಗಿಸ್ಕೋಬೇಕು. ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಬೆಂಬಲಿತ ಜೆ ಡಿ ಎಸ್ನ ಅಭ್ಯರ್ಥಿನ ಗೆಲ್ಲಿಸಬೇಕು. ಈ ನಿಟ್ಟಿನಲ್ಲಿ ಇವತ್ತು ಸಭೆನ ಕರೆದಿದ್ದೇವೆ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದೆಲ್ಲ ಈ ಭಾಗದ ಮುಖಂಡರು ಎಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ತಮಗೆ ತಿಳಿದಿರೋ ಹಾಗೆ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಪದವೀಧರ ಮತ್ತು ಶಿಕ್ಷಕರ ಒಂದು ಚುನಾವಣೆ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಟ್ಟಾಗಿ ಈ ಚುನಾವಣೆಯನ್ನು ಕೂಡ ಎದುರಿಸ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಎಲ್ಲ ಆರು ಕ್ಷೇತ್ರಗಳಲ್ಲಿ ನಾವು ಗೆಲ್ಲಬೇಕು. ಈ ನಿಟ್ಟಿನಲ್ಲಿ ನಾವು ಇವತ್ತು ಈ ಕಾರ್ಯಕ್ರಮನ ಆಯೋಜನೆ ಮಾಡಲಾಗಿದೆ. Yes sir,
sir ಈಗ
sir, ಈಗ ಪ್ರಜ್ವಲ್ ರೇವಣ್ಣ ಅವ್ರದ್ದು ತುಂಬಾ ಚರ್ಚೆ ಆಗ್ತಿದೆ, ಏನಂದ್ರೆ ಕೇಂದ್ರ ಸರ್ಕಾರ.
ಬೇಡ, ಬೇರೆ ಬೇರೆ ವಿಷಯ ಕೇಳಿ.
ಸರ್ ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ಆಗಿದೆ, ತೃಪ್ತಿ ಇದೆಯಾ ಸರ್ ಅಧಿಕಾರ ಅವ್ರದ್ದು?
ಈ ಪ್ರಶ್ನೆನ ಈ ಪ್ರಶ್ನೆನ ರಾಜ್ಯದ ಮುಖ್ಯಮಂತ್ರಿಗಳು ಕೇಳಬೇಕು, ಈ ಸರ್ಕಾರದ ಸಚಿವರು ಕೇಳಬೇಕು.
ಯಾಕೆಂದ್ರೆ ಯಾಕೆಂದ್ರೆ ಬಿಜೆಪಿ ನೀವು ಒಂದು ಟ್ವೀಟ್ ಕೂಡ ಮಾಡಿದೆ.
ರಾಜ್ಯದ ಜನರು ಮಾತ್ರ, ಕನ್ನಡ ನಾಡಿನ ಜನತೆ ಈ ಸರ್ಕಾರದ ಬಗ್ಗೆ ಇವತ್ತು ಆಕ್ರೋಶಗೊಂಡಿದ್ದಾರೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿರ್ತಕ್ಕಂಥದ್ದು. ಲಾಲೂ ಪ್ರಸಾದ್ ಯಾದವರ ಬಿಹಾರ್ ಇವತ್ತು ನೆನಪಾಗ್ತದೆ ರಾಜ್ಯದ ಜನತೆಗೆ. ಮೊನ್ನೆ ಚನ್ನಗಿರಿಯಲ್ಲಿ ಚನ್ನಗಿರಿನಲ್ಲಿ ನಡೆದಿರ್ತಕ್ಕಂಥ ಘಟನೆ, ಇವತ್ತು ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಹಲ್ಲೆ ಮಾಡಿ ಧ್ವಂಸ ಮಾಡ್ತಕ್ಕಂಥ ಕೃತ್ಯಕ್ಕೆ ಇವತ್ತು ಮುಂದಾಗಿದ್ದಾರೆ ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ಈ ಅಸಮರ್ಥ ಸರ್ಕಾರ ಕಾನೂನು ಸುವ್ಯವಸ್ಥೆಯನ್ನು ನಿರ್ವಹಣೆ ಮಾಡ್ತಕ್ಕಂಥ ವಿಚಾರದಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ, ಸಂಪೂರ್ಣ ವಿಫಲ ಆಗಿದೆ. ಇದ್ರ ಬಗ್ಗೆ ನಿಮ್ಗೆ ಯಾವುದೇ ಅನುಮಾನಗಳು ಬೇಡ. ಕಳೆದ ಎರಡು ತಿಂಗಳುಗಳಿಂದ ನಡೀತಾ ಇರ್ತಕ್ಕಂಥ ಹತ್ಯೆ, ಲವ್ ಜಿಹಾದ್ ಪ್ರಕರಣಗಳು, ಇವತ್ತು ಚನ್ನಗಿರಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ, ಈ ರಾಜ್ಯದಲ್ಲಿ ಒಂದು ಚುನಾಯಿತ ಸರ್ಕಾರ ಇದೆ, ಮುಖ್ಯಮಂತ್ರಿಗಳು ಇದ್ದಾರೆ, ಗೃಹ ಸಚಿವರು ಇದ್ದಾರೆ ಅನ್ನೋದೇ ಜನರು ಮರ್ತೋಗಿದ್ದಾರೆ. ಯಾರಿಗೂ ಕೂಡ ಭಯ ಇಲ್ಲ ಇವತ್ತು. ಹಾಗಾಗಿ ಜನ ಇವತ್ತು ಶಾಪ ಆಗ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಕರ್ನಾಟಕ ಬಿಹಾರ ಆಗ್ತಾ ಇದೆ. ಲಾಲೂ ಪ್ರಸಾದ್ ಯಾದವ್ ಸಂದರ್ಭದಲ್ಲಿ ಏನೋ ಒಂದು ಬಿಹಾರ ರಾಜ್ಯ ಇತ್ತು, ಅಲ್ಲಿ ಕಾನೂನು ಅಂಥದ್ದು ಇರಲಿಲ್ಲ, ಕಾನೂನಿಗೆ ಅರ್ಥನೂ ಕೂಡ ಇರಲಿಲ್ಲ. ಅದೇ ಒಂದು ಪರಿಸ್ಥಿತಿ ರಾಜ್ಯಕ್ಕೆ ಒದಗಿ ಬಂದಿದೆ ಅಂತೇಳಿ ಸಾಮಾನ್ಯ ಜನರು ಕೂಡ ಇವತ್ತು ಮಾತನಾಡ್ತಾ ಇದ್ದಾರೆ. ನಮಸ್ಕಾರ.